ಮೊನ್ನೆ ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ.
Hello friends, welcome back to our channel. ಸ್ನೇಹಿತರೆ, ಇದೀಗ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಸರಿಗಮಪ ಫೈನಲ್ ಹಂತವನ್ನು ತಲುಪಿ ಫಿನಾಲೆ ಕೂಡ ಮುಗಿದಿದೆ. ಹೀಗಿರುವಾಗ ಫಿನಾಲೆ ಮುಗಿದ ನಂತರ ಬಾಳು ಬೆಳಗುಂದಿ ಮತ್ತು ದ್ಯಾಮೇಶ್ ಅವರಿಗೆ ಅನ್ಯಾಯವಾಗಿದೆ ಅನ್ನೋದು ಕೆಲವರ ವಾದವಾದರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಿದ್ದು, ಸ್ವತಃ ಬಾಳು ಬೆಳಗುಂದಿ ಹಾಗೂ ದ್ಯಾಮೇಶ್ ಹೇಳಿದಾದ್ರೂ ಏನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಬಾಳು ಬೆಳಗುಂದಿ ಹಾಗೂ ದ್ಯಾಮೇಶ್ ಅವರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಈ ಬಾರಿಯ ಸರಿಗಮಪ ಹಲವಾರು ವಿಚಾರಗಳಿಗೆ ಸದ್ದು ಮಾಡಿತ್ತು, ಸುದ್ದಿಯಾಗಿತ್ತು. ಹೌದು, ಬಾಲಸುಬ್ರಹ್ಮಣ್ಯಂ ಸರ್ ಅವರು ಕೂರ್ತಿದ್ದಂತಹ ಒಂದು ಸೀಟ್ ಮೇಲೆ ದಿಗ್ಗಜ ಮಹಾನರು ಕೂತ್ಕೊಂಡು ಈ ಒಂದು ಶೋವನ್ನ ನಡೆಸ್ಕೊಡ್ತಾ ಇದ್ರು. ಹೌದು, ಹಂಸಲೇಖ ಸರ್ ಆಗಿರಬಹುದು ಅಥವಾ ಒಂದಷ್ಟು ದಿಗ್ಗಜರು ಈ ಶೋವನ್ನ ನಡೆಸ್ಕೊಡ್ತಾ ಇದ್ರು. ಆದರೆ ಇತ್ತೀಚೆಗೆ ಈ ಶೋ ಕುರಿತಂತೆ ಒಂದಷ್ಟು ವಿವಾದಗಳು ಎಲ್ಲ ಕಡೆ ವೈರಲ್ ಆಗ್ತಿತ್ತು. ಈ ಒಂದು ಕಾರ್ಯಕ್ರಮವನ್ನ TRPಗೋಸ್ಕರ ಮಾಡ್ತಿದ್ದಾರೆ, TRP ಬಿಟ್ಟು ಬೇರೆ ಒಂದು ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಮಾಡ್ತಾ ಇಲ್ಲ. ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಸೋಲಿಸ್ಬೇಕು, ಯಾರನ್ನ ಎಲ್ಲಿಯವರೆಗೂ ತೆಗೆದುಕೊಂಡು ಹೋದ್ರೆ TRP ಚೆನ್ನಾಗಿ ಬರುತ್ತೆ ಅನ್ನೋದನ್ನ ಮೊದಲೇ ರೀಡಿಂಗ್ ಅನ್ನ ಮಾಡಿಕೊಂಡು ಇವರು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಿದ್ದಾರೆ ಅನ್ನೋದು ಹಲವರ ವಾದ. ಇನ್ನು ಇದರ ಜೊತೆ ಜೊತೆಗೆ ದ್ಯಾಮೇಶ್ ಅವರು ಫಿನಾಲಿಯಲ್ಲಿ ಹಾಡನ್ನ ಹಾಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ AI ಮೂಲಕ ಅವರ ತಂದೆಯವರು ಅವರ ಜೊತೆ ಮಾತನಾಡಿದಂತೆ ಮಾಡಿದ್ರು. ಈ ಒಂದು ಸನ್ನಿವೇಶಕ್ಕೆ ಕೆಲವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಭಾವನಾತ್ಮಕವಾಗಿ TRPಗೋಸ್ಕರ ಎಲ್ಲರನ್ನ ಕೂಡ ಬಳಸ್ಕೊಳ್ತಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಫೈನಲ್ ಹಂತವನ್ನ ತಲುಪಿದಂತಹ ದ್ಯಾಮೇಶ್ ಅವರನ್ನ ಕೂಡ ಮೂರನೇ ಸ್ಥಾನಕ್ಕೂ ಕೂಡ ಬಿಟ್ಟಿಲ್ಲ. ಹೀಗಾಗಿ ದ್ಯಾಮೇಶ್ ಅವ್ರಿಗೂ ಮೋಸ ಆಗಿದೆ ಅನ್ನೋದು ಒಂದಷ್ಟು ಜನರ ವಾದ. ಇನ್ನೊಂದು ಕಡೆ ಲಹರಿಗೆ ಮೋಸವಾಗಿದೆ ಅನ್ನೋದು ಇನ್ನೊಂದಷ್ಟು ಜನರ ವಾದ. ಈ ಮಧ್ಯೆ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದೀರಾ, ಮೆಂಟರ್ ಆಗಿರಬಹುದು, ಕಾರ್ಯಕ್ರಮದ ಆಯೋಜಕರಾಗಿರಬಹುದು, ಅಥವಾ ಈ ಒಂದು ಕಾರ್ಯಕ್ರಮದ ಯಾರು ಈ ಒಂದು ಕಾರ್ಯಕ್ರಮಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಜಡ್ಜಸ್ಗಳಾಗಿರಬಹುದು, ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ದ್ಯಾಮೇಶ್ ಹಾಗೂ ಬಾಳು ಬೆಳಗುಂದಿ ಹೇಳಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.